Ration card cancel ಆಗುತ್ತೆ. ಈ ಒಂದು ವಿಷಯ ಕೇಳಿದ ತಕ್ಷಣವೇ ನಿಮಗೆ ಶಾಕ್ ಆಗುತ್ತೆ. ಹೌದು, ಇದು ನಿಜ. ಇದು ರಾಜ್ಯ ಸರ್ಕಾರದಿಂದ ಹೊಸದಾಗಿ ಮಾಡಿರುವಂಥ ಒಂದು ಅನೌನ್ಸ್ಮೆಂಟು. ಇಲ್ಲಿ ಹಾಗಾದರೆ ಏನು ಕ್ಯಾನ್ಸಲ್ ಮಾಡ್ತಾರೆ, ಯಾರ್ದಾರ್ದು ಕ್ಯಾನ್ಸಲ್ ಮಾಡ್ತಾರೆ ಅಂತ ನೀವು ಕೇಳ್ಬೋದು. ಎಲ್ಲಾರ್ದು ಕೂಡ ಕ್ಯಾನ್ಸಲ್ ಮಾಡ್ತಾರೆ. ಇದಕ್ಕೆ ಮುಖ್ಯವಾಗಿ ಒಂದು ಕಾರಣ ಕೂಡ ಇದೆ, ಅದೆಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟಾನೆ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ration card cancel ಅಂತ ಹೇಳಿದೆ, ಇದು ನಾನು ಹೇಳಿದ್ದಲ್ಲ, ರಾಜ್ಯ ಸರ್ಕಾರದಿಂದ ಖುದ್ದಾಗಿ ಆಹಾರ ಸಚಿವರಿದ್ದಾರಲ್ಲ ಕೆ ಎಚ್ ಮುನಿಯಪ್ಪ ಅವರು, ಅವರೇ ಅಫಿಷಿಯಲ್ ಆಗಿ ಒಂದು ಪ್ರೆಸ್ ಮೀಟ್ನ ಕರೆದಿ ಒಂದು ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ, ಎ ಪಿ ಎಲ್ ಮತ್ತು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಇನ್ನು ಮುಂದೆ ರಾಜ್ಯ ಸರ್ಕಾರದಲ್ಲಿ ಇರಲ್ಲ ಅಂತ ಹೇಳಿದ್ದಾರೆ. ಏನಕ್ಕೆ ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ನೀವು ತಿಳ್ಕೊತೀರಾ. ಮತ್ತು ಅದ್ರ ಜೊತೆಗೆ ನೀವು ಯಾರು ನವಂಬರ್ ತಿಂಗಳದು Annabhagya yojane ಹಣ ಬಂದಿದೆಯಾ ಬಂದಿಲ್ವಾ ಅಂತ ಕೇಳ್ತಾ ಇದ್ದೀರಾ, ಆ ಒಂದು ಹಣ ಬಂದ್ಬಿಟ್ಟು ಖಂಡಿತವಾಗ್ಲೂ ಬಂದಿದೆ, ಅಮೌಂಟ್ ರಿಲೀಸ್ ಆಗಿದೆ ಹದಿಮೂರನೇ ತಾರೀಕಿಂದ. ನಿಮ್ಗೇನಾದರೂ ಇನ್ ಕೇಸ್ ಬಂದಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ದಿನ ಅಷ್ಟೇ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ನಿಮಗೂ ಕೂಡ ಬರುತ್ತೆ. ಮತ್ತು gruhalakshmi yojane ಕೂಡ ಶಾರ್ಟ್ಲಿ ರಿಲೀಸ್ ಮಾಡ್ತಾರೆ ನಾಲ್ಕನೇ ಕಂತಿನ ಹಣನ, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ. ಮತ್ತು ಇಲ್ಲಿ ನಿಮ್ಮ ಎಷ್ಟೋ ಜನದ ಹತ್ರ ರೇಷನ್ ಕಾರ್ಡ್ಗಳಿರುತ್ತೆ, ಒಬ್ಬರ ಹತ್ರ ಎ ಪಿ ಎಲ್ ಇರುತ್ತೆ, ಇನ್ನೊಬ್ಬರ ಹತ್ರ ಬಿ ಪಿ ಎಲ್ ಕೂಡ ಇರ್ಬೋದು. ಪ್ರತಿ ತಿಂಗಳು ಕೂಡ ರೇಷನ್ ಅಂಗಡಿಗೆ ಹೋಗ್ತಾ ಇರ್ತೀರಾ, ರೇಷನ್ನ ತೊಗೊಬರ್ತಾ ಇರ್ತೀರಾ. ಇವಾಗ ಸಡನ್ನಾಗಿ ರೇಷನ್ ಕಾರ್ಡ್ಗಳೆಲ್ಲ ಕ್ಯಾನ್ಸಲ್ ಅಂದಿದ ತಕ್ಷಣ ನಿಮಗೆ ಕಾಮನಾಗಿ ಒಂದು ಡೌಟ್ ಬರೋದೇನಪ್ಪ ಅಂದರೆ, ಹಾಗಾದರೆ ಪ್ರತಿ ತಿಂಗಳು ಕೂಡ ರೇಷನ್ ಕೊಡಲ್ವಾ, ಮತ್ತು ಏನು ಈ ಕತೆ, ಅಕ್ಕಿ ಬದಲು ಹಣ ಏನಾಗುತ್ತೆ, ಅದು ಎರಡೂ ಕೂಡ ಬರಲ್ವಾ ಹಾಗಾದರೆ ಅಂತ ನಿಮಗೆ ಪ್ರಶ್ನೆ ಬರ್ಬೋದು. ಇದನ್ನ ಖುದ್ದಾಗಿ ಕೆ ಎಚ್ ಮುನಿಯಪ್ಪ ಅವ್ರು ಏನಿದಾರಲ್ಲ ಆಹಾರ ಸಚಿವರು, ಒಂದು ಪ್ರೆಸ್ ಮೀಟಲ್ಲಿ ಕಂಪ್ಲೀಟಾಗಿ ಕ್ಲಾರಿಫೈ ಮಾಡಿದ್ದಾರೆ. ಇಲ್ಲಿ ಇನ್ಮುಂದೆ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಥರದ ಎ ಪಿ ಎಲ್ ಮತ್ತು B P L ration card ಇರಲ್ಲ. ಇದರಲ್ಲಿ ಕೇವಲ ಒಂದೇ ಒಂದು ತಿಂಗಳಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ಕೂಡ ತರ್ತಾ ಇದ್ದೀವಿ ಅಂತ ಹೇಳಿದರೆ, ಇಲ್ಲಿ ಏನು ಹೇಳಿರೋದಂದರೆ ಕೆ ಎಚ್ ಮುನಿಯಪ್ಪ ಅವರು, ಇಲ್ಲಿ ನಿಮ್ಮ ಹತ್ರ A P L ration card ಇರಲಿ ಅಥವಾ B P L card ration card ಇರಲಿ, ಇಬ್ರಿಗೂ ಕೂಡ ಸೇಮ್ ರೂಲ್ಸ್ ಅನ್ವಯ ಆಗುತ್ತೆ ಇವಾಗ. ಅಂದರೆ ಕಾರ್ಡಲ್ಲಿ ಏನು ನೀವು ಪ್ರತಿಯೊಬ್ಬರು ಕೂಡ ರೇಷನ್ ಕಾರ್ಡ್ನ ತೊಗೊಂಡೋಗಿ ರೇಷನ್ ತೊಗೋತಿದ್ರಲ್ಲ, ಅದರಲ್ಲಿ ಚೇಂಜಸ್ನ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ನಿಮ್ಮ ರೇಷನ್ ಕ್ವಾಂಟಿಟಿ ಏನು ಕೊಡ್ತಿದ್ರು ಅಥವಾ ಅಕ್ಕಿ ಬದಲು ಹಣ ಏನು ಬರ್ತಿತ್ತಲ್ಲ ಅದರಲ್ಲಿ ಚೇಂಜಸ್ ಆಗ್ತಾಯಿಲ್ಲ, ಅದೊಂದು ಸ್ವಲ್ಪ ಕ್ಲಾರಿಟಿ ಇರಲಿ. ಹಾಗಾದರೆ ಒಂದು ration card cancel ಏನಿದು ಗೊಂದಲ ಅಂತ ನೀವು ಕೇಳ್ಬೋದು. ಇಲ್ಲಿ ನಿಮ್ಮ ಹತ್ರ ration card ಏನಿದೆಯಲ್ಲ ಒಂದು ಪೇಪರ್ ಮೋಡಲ್ಲಿ, ಅದನ್ನ ಕಂಪ್ಲೀಟಾಗಿ ಚೇಂಜ್ ಮಾಡ್ತಾ ಇದ್ದಾರೆ ಡಿಜಿಟಲ್ ಆಗಿ. ಅಂದರೆ ನಿಮಗೆ ration card ಬದಲು ಒಂದು ration card ಸ್ಮಾರ್ಟ್ ಕಾರ್ಡ್ ಅಂತ ಬರುತ್ತೆ, Annabhagya yojane ಸ್ಮಾರ್ಟ್ ಕಾರ್ಡ್ ಅಂತ. ಆ ಒಂದು ಸ್ಮಾರ್ಟ್ ಕಾರ್ಡ್ ತೊಗೊಂಡ್ರೆ ಸಾಕು, ನಿಮ್ಮ ಡೀಟೇಲ್ಸು ನಿಮ್ಮ ಫ್ಯಾಮಿಲಿ ಡೀಟೇಲ್ಸ್ ಎಲ್ಲ ಕೂಡ ಇರುತ್ತೆ. ಅದನ್ನ ಬಳಸ್ಕೊಂಡು ಇನ್ನು ಮುಂದೆ ನಿಮಗೆ ಒಂದು ರೇಷನ್ ಅಂಗಡಿಗಳಲ್ಲಿ ರೇಷನ್ನ ಕೊಡ್ತಾರೆ. ಅದನ್ನ ಡಿಜಿಟಲ್ ಫಾರ್ಮಿಗೆ ತರ್ತಾ ಇದ್ದಾರೆ ಪ್ರತಿಯೊಂದು ಕೂಡ. ಅದ್ರಲ್ಲಿ ನಿಮ್ಮ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಕೂಡ ಟ್ರ್ಯಾಕ್ ಆಗುತ್ತೆ. ಮತ್ತು ಬೇರೆ ಬೇರೆ ಯೋಜನೆಗಳು ಕೂಡ ಇದಕ್ಕೆ ಲಿಂಕ್ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಅದು ಬಂದಾಗ ಏನಾದರೂ ಅಪ್ಡೇಟ್ ಬೇಕಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಂಪಾರ್ಟೆಂಟ್ ಆಗಿರೋದ್ರಿಂದ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತು ಇದೇ ರೀತಿ ವೀಡಿಯೋಸ್ ಬೇಕಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.